ಇದೆಲ್ಲ ಹೋಗ್ಬಿಡುತ್ತೆ. ಮುಂದೆ ಒಂದ್ ದಿವಸ ನೀವು ಬೇಕು ಅಂದ್ರೂ ಹಳ್ಳಿ ಹುಡುಗರು ಸಿಗಲ್ಲ ನಿಮ್ಗೆ. ಇವಾಗಲೇ ಸೆಲೆಕ್ಟ್ ಮಾಡ್ಕೊಂಬಿಡಿ, ನಾನು ಹೇಳ್ತಾ ಇದ್ದೀನಿ. ಬಟ್ ಪ್ರತಿಯೊಬ್ರು ಹೆಣ್ಮಕ್ಳು ಹಳ್ಳಿಯಿಂದನೇ ಜೀವನ ಕಟ್ಕೋಬೇಕು. ಎಷ್ಟು ಚೆನ್ನಾಗಿದ್ದಾರೆ ಹೋಗಿ ನೋಡಿ. ನಾನಿವಾಗ ಹಳ್ಳಿಯಿಂದ ಬಂದೆ, ಇವಳಿಗೆ ತೋರಿಸ್ತಾ ಇದ್ದೆ ನೋಡಿ ಎಷ್ಟು ಚೆನ್ನಾಗಿದ್ದಾರೆ ಇವರೆಲ್ಲ, ಎಷ್ಟು ಆರಾಮಾಗಿದ್ದಾರೆ. ಅದಕ್ಕೆ ಹಳ್ಳಿ ಜೀವನ ಹಳ್ಳಿ ಜೀವನನೇ. ನಿಮ್ಗೆ ಇಲ್ಲಿ ಯಾರೋ ಅದನ್ನ ತಿಳಿಸ್ತಾ ಇಲ್ಲ, ಯಾರೋ ಹೇಳ್ತಾ ಇಲ್ಲ. ನಿಮ್ ನಾವು ಹಿರಿಕರು ಹೇಳ್ಬೇಕು ಅದನ್ನೆಲ್ಲ. ಖಂಡಿತವಾಗ್ಲೂ ಮುಂದಿನ ಜನ್ರೇಷನಲ್ಲಿ ಇಲ್ಲಿ ತುಂಬಾ ಜನ ಹುಡುಗಿರು ಇದ್ರೆ ಆದಷ್ಟು ಹಳ್ಳಿ ಹುಡುಗರನ್ನ ಆಯ್ಕೆ ಮಾಡ್ಕೊಳ್ಳಿ. ಹಳ್ಳಿ ಹುಡುಗರನ್ನ ಮದುವೆ ಆಗಿ ತುಂಬಾ ಒಳ್ಳೆ ಮನ್ಸಿರುತ್ತೆ ಅವ್ರಿಗೆ, ತುಂಬಾ ಚೆನ್ನಾಗಿ ನೋಡ್ಕೋತಾರೆ. ನಾವು ನೋಡ್ದಂಗೆ ನೀವು ಅನ್ಕೊಂಡಿದ್ದೀರಾ ಸಿನಿಮಾಲ್ ಬರೋ ಲವ್ ಅಲ್ಲ, ಲೈಫಲ್ಲಿ ಹುಡುಗರು ತುಂಬಾ ಒಳ್ಳೆಯವರು, ಹಳ್ಳಿಯಲ್ಲೇ ಸಿಗೋದು ನಿಮ್ಗೆ. ಯೂತ್ಸ್ಗೆ ಒಳ್ಳೆ ಮೆಸೇಜ್ ಇದು. ನಮ್ಮ ಸಿನಿಮಾ ನೋಡಿದ್ಮೇಲೆ ನಿಮ್ಗೆ ಅನ್ಸುತ್ತೆ ಇವ್ರಿಬ್ರು ಲವ್ ನೋಡಿದ್ಮೇಲೆ ನೀವು ಹಳ್ಳಿಗೆ ಮದುವೆ ಆಗ್ತೀರಾ. Okay, thank you.
ಯಾಕಿರ್ಬೋದು Kothalavadi? So ಇದಕ್ ಮುಂಚೆ ನನ್ನನ್ನು ಎಲ್ಲಿ ನೋಡಿದೀರಾ? D K D serial. Okay, ಈಗ ನನ್ನ ಮುಂದಿನ ಹೆಜ್ಜೆ ಸಿನಿಮಾ ಮಾಡ್ತಾ ಇದ್ದೀನಿ. ಅದೆಲ್ಲದಕ್ಕೂ ನಿಮ್ ಸಪೋರ್ಟ್ ಬೇಕು. ಎಲ್ಲರೂ ಹೋಗ್ತೀರಲ್ಲ ಸಿನಿಮಾ ನೋಡೋದಕ್ಕೆ? ರಜಾ ಹಾಕಿ ಹೋಗ್ಬೇಕು. ಓಕೆ, ಕ್ಲಾಸ್ ಮುಗಿಸ್ಕೊಂಡೆ ಹೋಗ್ಬೇಕಂತೆ. ಕ್ಲಾಸ್ ಮುಗಿಸ್ಕೊಂಡು ನಿಮ್ಮ ಫ್ಯಾಮಿಲಿ ಜೊತೆ ಹೋಗಿ ಸಿನಿಮಾ ನೋಡಿ. ಆ್ಯಂಡ್ ನಾನು ಓದ್ಬೇಕಾದ್ರೆ ನಮ್ಮ ಕಾಲೇಜಿಗೆ ಹೀಗೆ ಮೂವಿ ಪ್ರಮೋಷನಿಗೆ ಬರ್ತಾ ಇದ್ರು. ಇವತ್ತು ನಾನು ನನ್ನ ಸಿನಿಮಾ ಪ್ರಮೋಷನಿಗೆ ಬಂದಿದ್ದೀನಿ. ತುಂಬ ಖುಷಿ ಆಗ್ತಾ ಇದೆ. Thank you. ಹಾ, ಅದು ನಮ್ಮ ಪ್ರೊಡ್ಯೂಸರ್ನೇ ಕೇಳಬೇಕು.
ಯಾರು ಯಾರು ಆಫರ್ ಕೇಳಬಾರ್ದು, ಎಲ್ಲರೂ ನಿಮ್ಮ ಕಾಲೇಜ್ ಪ್ರಿನ್ಸಿಪಲ್ ಕೊಡ್ತಾರೆ ನಮ್ಮ ಪರವಾಗಿ, ನಮ್ಮ ಪರವಾಗಿ ಆಯ್ತಾ? ನಾವು ಫಸ್ಟ್ ಸಿನಿಮಾ ಮಾಡಿದೀವಮ್ಮ, ತುಂಬಾ ಸಿನಿಮಾ ಮಾಡಿದ್ಮೇಲೆ ಆಫರ್ ಕೊಡೋಣ. ಈ ಫಸ್ಟ್ ಸಿನಿಮಾನ ನಮ್ಮ ಪ್ರಿನ್ಸಿಪಲ್ ಕೊಡ್ತಾರೆ ನಮ್ಮ ಪರವಾಗಿ. ಹ್ಮ್ ಹೌದಲ್ವಾ? ನೀವೆಲ್ಲ ಹೇಳ್ಬೇಕಲ್ವಾ? ಎಸ್ ನೀವು ನನ್ನ ಪರ ಹೇಳ್ಬೇಕು. ನೋಡಿ ಹೇಳ್ತಾನೆ ಇಲ್ಲ, ಎಲ್ಲ ಪ್ರಿನ್ಸಿಪಲ್ ಇದ್ದಾರೆ ಅಂತ ಭಯ ಬಿಟ್ಬಿಟ್ಟು. ಹಾ, ನೀವೆಲ್ಲರೂ ಹೋಗಿ ನೋಡಿ, ನಿಮ್ಮ ಮಮ್ಮಿ ಡ್ಯಾಡಿ ಕರ್ಕೊ ಹೋಗಿ ಫಸ್ಟು, ಚೆನ್ನಾಗಿರುತ್ತೆ ಆಯ್ತಾ? ನೀವು ಈ ಸಿನಿಮಾ ನೋಡಿದ್ಮೇಲೆ ನೀವೆಲ್ಲ ಹುಡುಗಿರು ಹಳ್ಳಿಗೆ ಮದುವೆ ಆಗ್ತೀರಾ ಖಂಡಿತ. ಅಷ್ಟು ಚೆನ್ನಾಗಿದೆ ಅವರಿಬ್ಬರು ಲವ್ ಸ್ಟೋರಿ ನೋಡಿ. ಹ್ಞೂ ಚೆನ್ನಾಗಿದೆ ಮಾಡಿ, ಎಲ್ಲರೂ ಚೆನ್ನಾಗಿ ಓದಿ ಒಳ್ಳೊಳ್ಳೆ ಕೆಲಸಗಳು ಮಾಡಿ. ಯೂತ್ಸು ತುಂಬ ಸ್ಟ್ರಾಂಗ್ ಆಗಿರಬೇಕು ಪ್ರತಿಯೊಂದು ವಿಷಯದಲ್ಲೂ. ಹೆಣ್ಮಕ್ಳು ಈಗ ತುಂಬ ಸ್ಟ್ರಾಂಗ್ ಇದ್ದಾರೆ, ಎಲ್ಲದರಲ್ಲೂ ಮುಂದೆ ಇದ್ದಾರೆ. ಇನ್ನೂ ಈ ಥರ ಒಳ್ಳೊಳ್ಳೆ ಕೆಲಸ ಮಾಡೋ ಅಂತ ಮುಂದೆ ಸ್ಟ್ರಾಂಗ್ ಯೂತ್ಸ್ ಬರಬೇಕು. ಹುಡುಗರು ಹುಡುಗಿರೆಲ್ಲ ನಿಮ್ಮದೇ ಸಮಾಜ, ನೀವೇ. ನಾವೆಲ್ಲ ಏನೇ ಮಾಡಿದ್ರು ನೀವು ಮುಂದಿನ ಸಮಾಜ. ಹಾಗಾಗಿ ಒಳ್ಳೆ ಕೆಲಸ ಮಾಡಿ, ನಮ್ಮ ಸಿನಿಮಾನು ನೋಡಿ, ಚೆನ್ನಾಗಿ ಓದಿ, ಒಳ್ಳೆ ಲೈಫ್ ಕಟ್ಕೊಳ್ಳಿ, ಒಳ್ಳೆ ಜೀವನ ಮಾಡಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. Okay, bye.
ಆ ಫಿಲ್ಮ್ ಡೈಲಾಗ್ ಯಾವ ನನ್ನ ಫಿಲ್ಮ್ ನೋಡಿದ್ರೆ ಯಾವ್ದಾದ್ರು? ಆಯ್ತು, ದಿಯಾದೇ ಒಂದು ಡೈಲಾಗ್ ಹೇಳ್ತೀನಿ ನಾವು ಮ್ಯಾಮ್. ಓಕೆ, ದಿಯಾದಲ್ಲಿ ಎಲ್ಲ ಕಡೆ ಅದೇ ಡೈಲಾಗ್ ಹೇಳೋದು ನಾನು. ಆ, ಏ ಸುಬಿ, ಇಸ್ಕೂಲ್ ಹೊಂಟಾ?
ಇಲ್ಲ, ದನ ಮೇಯ್ಸಕ್ ಹೋಯ್ತಾ ಇದೀನಿ, ಬತ್ತೀಯಾ?
ಓಯ್, ಸಾಸಿವೆ ಸಿಡ್ದಂಗೆ ಸಿಡ್ತೀಯಲ್ಲೇ. ಓಕೆ, ಮೊದಲನೇದಾಗಿ ಪ್ರಾಂಶುಪಾಲರಾಗಿರುವಂತಹ ಪ್ರತಿಮಾ ಮ್ಯಾಮ್, ಪವಿತ್ರ ಮ್ಯಾಮ್, ಧನ್ಯವಾದಗಳು. ನಮ್ಮ ಕೊತ್ತಲವಾಡಿ ಚಿತ್ರ, ಕೊತ್ತಲವಾಡಿ ಊರು ಗೊತ್ತಾ ನಿಮ್ಗೆ? ಗೊತ್ತಿದೆ ತಾನೇ? ಇಲ್ಲೇ ಹತ್ರ. ಎಷ್ಟು ಜನ ಇದ್ದಾರೆ ಕೊತ್ತಲವಾಡಿ ಅವರು ಇಲ್ಲಿ? ಯಪ್ಪ ದೇವ್ರೆ, ನಿಜವಾಗ್ಲೂನಾ? ಫಸ್ಟ್ ಡೇ ಹೋಗ್ತೀರಾ ತಾನೇ? ಆ, ನಾವು ಇಲ್ಲಿ ಒಂದು ಸಿಕ್ಸ್ಟಿ ಪರ್ಸೆಂಟ್ ಅಟ್ಲೀಸ್ಟ್ ನಮ್ಮ ಸಿನಿಮಾನ ನಾವು ಇಲ್ಲಿ ಶೂಟ್ ಮಾಡಿದ್ವಿ ಕೊತ್ತಲವಾಡಿಯಲ್ಲಿ, ಇದ್ದಿದ್ದು ಗುಂಡ್ಲುಪೇಟೆಯಲ್ಲೇ. ಆ, ಹಾಗಾಗಿ ತುಂಬಾ ನೆನಪುಗಳಿದೆ. ನಾನು ಬೆಳಿಗ್ಗೆ ಎದ್ದು ಇದೇ ಗ್ರೌಂಡಲ್ಲಿ, ಇಲ್ಲೊಂದು ಗ್ರೌಂಡ್ ಇದೆಯಲ್ಲ, ಅಲ್ಲಿ ಒಂದು ಹತ್ತು ರೌಂಡ್ ಓಡ್ತಾ ಇದ್ದೆ ನಾನು ಪ್ರತಿದಿನ. ಆ, ತುಂಬಾ ಪ್ರೀತಿ ಕೊಡೋರು ಬಹಳಷ್ಟು ಜನ ಫ್ರೆಂಡ್ಸು ಕೂಡ ಆದ್ರು ನನಗೆ ಇಲ್ಲಿ ಗುಂಡ್ಲುಪೇಟೆಯಲ್ಲಿ. ಗುಂಡ್ಲುಪೇಟೆಯಲ್ಲಿ ಎಲ್ಲರೂ ಗುಂಡಿಗೆ ಸ್ವಲ್ಪ ಜಾಸ್ತಿನಾ? ಹಾ, ಓಕೆ. ಅದಕ್ಕೆ ಕೊತ್ತಲವಾಡಿಲಿ ಸ್ವಲ್ಪ ಮಾಸ್ ಸ್ವಲ್ಪ ಜಾಸ್ತಿ, ಅಂದ್ರೆ ಫುಲ್ ಮಾಸ್ ಫೈಟ್ ಎಲ್ಲ ಜಾಸ್ತಿ ಇದೆ. ಆ, ಹಾಗೆ ರೊಮ್ಯಾನ್ಸ್ ಕೂಡ ಇದೆ. ಒಂದು ಅತ್- ಆ, ಹಳ್ಳಿಯ ಒಂದು ಸೊಗಡಿರುವಂತಹ, ಕೊತ್ತಲವಾಡಿಯ ಹಳ್ಳಿಯ ಸೊಗಡಿರುವಂತಹ ಚಿತ್ರ. ಹಾಗಾಗಿ ನಿಮ್ಮ ಜಿಲ್ಲೆಯ ಚಿತ್ರ ದಯವಿಟ್ಟು ನೀವೆಲ್ಲರೂ ಕೂಡ ನೋಡಿ ಸಪೋರ್ಟ್ ಮಾಡಿ. ಆ್ಯಂಡ್ ನಮಗೆ ಇಲ್ಲಿ ಅವಕಾಶ ಮಾಡಿಕೊಟ್ಟಿರೋದಕ್ಕೆ thank you very much ma'am. ಪ್ರಾಂಶುಪಾಲರಿಗೆ, ಹಾಗೇನೆ ಎಲ್ಲ ಪ್ರಾಧ್ಯಾಪಕರಿಗೆ, ಎಲ್ಲ ವಿದ್ಯಾರ್ಥಿಗಳಿಗೆ, ಹಾಗೆ ನಿಮ್ಗೆಲ್ರಿಗೂ ಒಳ್ಳೆಯದಾಗ್ಲಿ. ಎಲ್ಲ ಕನ್ನಡ ಚಿತ್ರವನ್ನು ನೋಡಿ.